ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ಶಿಲುಬೆಯನ್ನ ಹೊತ್ತುಕೊಂಡು ಯೇಸುವನ್ನ ಹಿಂಬಾಲಿಸು. ಅದಕ್ಕೆ ಆಧಾರ ವಾಕ್ಯ ಮತ್ತಾಯನ ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಇಪ್ಪತ್ನಾಲ್ಕನೆಯ ವಚನ. ಯೇಸು ತನ್ನ ಶಿಷ್ಯರಿಗೆ ಹೇಳಿದ್ದೇನೆಂದರೆ, ಯಾವನಿಗಾದರೂ ನನ್ನ ಹಿಂದೆ ಬರುವುದಕ್ಕೆ ಮನಸ್ಸಿದ್ದರೆ ಅವನು ತನ್ನನ್ನು ನಿರಾಕರಿಸಿ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದೆ ಬರಲಿ. ಪ್ರತಿಯೊಬ್ಬ ದೇವರ ಮಕ್ಕಳು ಶಿಲುಬೆಯನ್ನು ಹೊತ್ತುಕೊಂಡು ಯೇಸುವನ್ನ ಹಿಂಬಾಲಿಸಬೇಕು. ಕ್ರಿಸ್ತನು ಶಿಲುಬೆಯನ್ನ ಹೊತ್ತನು, ಆತನ ಶಿಷ್ಯರು ಹೊತ್ತರು, ಹಳೆ ಒಡಂಬಡಿಕೆಯ ಪರಿಶುದ್ಧ ಜನರು ಹೊತ್ತರು, ಪ್ರವಾದಿಗಳು ಹೊತ್ತರು. ದೇವ ಮಕ್ಕಳಾದಂಥ ನಾವುಗಳು ಸಹ ಶಿಲುಬೆಯನ್ನ ಹೊತ್ತುಕೊಂಡು ಯೇಸುವನ್ನ ಹಿಂಬಾಲಿಸಬೇಕು. ಪ್ರತಿಯೊಬ್ಬರಿಗೂ ಒಂದೊಂದು ಶಿಲುಬೆಯ ಹಾದಿಯನ್ನ ಕರ್ತನು ಇಟ್ಟಿದ್ದಾರೆ. ಕೆಲವು ಸಮಯಗಳಲ್ಲಿ ಶರೀರದಲ್ಲಿ ಕಷ್ಟಗಳನ್ನು, ಬೇನೆಯನ್ನು ಮತ್ತು ವ್ಯಾಧಿಗಳನ್ನು ಸಹಿಸಬೇಕಾದ ಪ್ರಮೇಯವು ಬರಬಹುದು. ಕೆಲವು ಸಮಯಗಳಲ್ಲಿ ಜೀವಿತದಲ್ಲಿ ಗೊಂದಲವು, ಆತ್ಮದ ಕಹಿಯಾದ ಅನುಭವವನ್ನು ಹಾದು ಹೋಗಬೇಕಾಗಿರುವುದು. ಆದರೆ ಕ್ರಿಸ್ತನ ಜೊತೆಯಲ್ಲಿ ನೀನು ಸಾಯುವುದಾದರೆ ಕ್ರಿಸ್ತನ ಜೊತೆಯಲ್ಲಿ ನಾವು ಏಳುತ್ತೇವೆ. ಆತನ ಬೇನೆಗಳಲ್ಲಿ ನೀನು ಸಹಭಾಗಿಯಾದರೆ ಆತನ ಮಹಿಮೆಯಲ್ಲಿ ಪಾಲು ಹೊಂದುವಿ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ. ಅದಕ್ಕೆ ನಮ್ಮ ಶಿಲುಬೆಯನ್ನು ಹೊತ್ತುಕೊಂಡು ಯೇಸುವನ್ನು ಹಿಂಬಾಲಿಸಬೇಕು. ಒಬ್ಬ ಮನುಷ್ಯನು ದೇವರ ಬಳಿಯಲ್ಲಿ, ಸ್ವಾಮಿ, ನಾನು ಹೊತ್ತುಕೊಂಡಿರುವ ಶಿಲುಬೆ ಬಹಳ ಭಾರವಾಗಿದೆ, ಇದನ್ನು ಹೊತ್ಕೊಂಡು ನನಗೆ ಹೋಗಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ, ಆದರೆ ಸ್ವಲ್ಪ ಭಾರ ಕಡಿಮೆ ಇರುವ ಶಿಲುಬೆಯನ್ನು ನನಗೆ ಕೊಡ್ರಿ, ಅದನ್ನು ಹೊತ್ಕೊಂಡು ನನ್ನ ಜೀವಿತದ ಪ್ರಯಾಣವನ್ನು ಸಾಕ್ತೀನಿ ಎಂಬುದಾಗಿ ಹೇಳಿದ. ಆಗ ದೇವರು ಅವನನ್ನು ಕರ್ಕೊಂಡು ಒಂದು ಕೋಣೆಗೆ ಕರ್ಕೊಂಡು ಹೋಗಿ ಅನೇಕ ಶಿಲುಬೆಗಳಿದ್ದವು. ಅವನು ನೋಡ್ದ, ಒಂದರ ಮೇಲೆ ಒಂದು ಭಾರ ಇರುವ ಹಾಗೆ ಎಲ್ಲ ಶಿಲುಬೆಗಳು ದೊಡ್ಡ ದೊಡ್ಡ ಭಾರದ ಶಿಲುಬೆಗಳಿದ್ದವು. ಒಂದು ಮೂಲೆಯಲ್ಲಿ ಒಂದು ಬಹಳ ಚಿಕ್ಕದಾದಂಥ ಭಾರ ಕಡಿಮೆಯಾಗಿರುವಂಥ ಒಂದು ಶಿಲುಬೆ ಇತ್ತು. ಅವನು ಹೋಗಿ ಅದನ್ನು ತೆಗೆದುಕೊಂಡು, ಕರ್ತನೇ, ಈ ಶಿಲುಬೆ ಸ್ವಲ್ಪ ಭಾರ ಕಡಿಮೆಯಾಗಿದೆ, ಇದನ್ನು ನಾನು ಹೊತ್ಕೊಳ್ಳುತ್ತೇನೆ, ಇದನ್ನು ಕೊಡ್ರಿ ಅಂತ ಹೇಳ್ದ. ಆಗ ದೇವರು ಹೇಳಿದ್ರು, ಅಪ್ಪ, ಆ ಶಿಲುಬೆನೇ ನಿನ್ನ ಶಿಲುಬೆ, ನೀನು ಹೊತ್ಕೊಂಡಿರೋದೇ ಶಿಲುಬೆಯಲ್ಲಿ ಬಹಳ ಕಡಿಮೆ ಇರುವಂಥ ಭಾರದ ಶಿಲುಬೆ, ಅದು ನಿನ್ನ ಶಿಲುಬೆ ಆಗಿದೆ ಅಂತೇಳಿ ಕರ್ತನು ಹೇಳಿದ್ರು. ನೋಡ್ರಿ, ಇವತ್ತು ಕೂಡ ಓ ಸ್ತೋತ್ರ, ನಾನೇ ಕಷ್ಟಪಡ್ತಾ ಇದ್ದೇನೆ, ನನ್ನಷ್ಟು ಯಾರು ಕಷ್ಟಪಡುವವರಿಲ್ಲ, ನನ್ನ ಶಿಲುಬೆನೇ ದೊಡ್ಡದೆಂಬುದಾಗಿ ನಾವು ಹೇಳ್ತಾ ಇದ್ದೇವೆ. ದೇವರು ಹೇಳ್ತಾ ಇದ್ದಾರೆ, ನಿನ್ನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನನ್ನು ಹಿಂಬಾಲಿಸು. ನೋಡ್ರಿ, ನಿಮ್ಮ ಶಿಲುಬೆಯನ್ನು ಓ ಸ್ತೋತ್ರ ತಾಳ್ಮೆಯಿಂದಲೂ ಉತ್ಸಾಹದಿಂದಲೂ ಹೊರುವುದಾದರೆ ಅದು ನಿನ್ನನ್ನು ಹೊರುತ್ತಾ ನೀನು ಇಚ್ಛಿಸುವ ಆನಂದದ ಒಂದು ಭಾಗ್ಯಕ್ಕೆ ಅದು ಕರೆದುಕೊಂಡು ಹೋಗುವಂಥದ್ದಾಗಿದೆ. ನಿನ್ನ ಶಿಲುಬೆಯನ್ನು ನೀನು ಹೊತ್ತುಕೊಂಡು ಗುನುಗುಟ್ಟುತ್ತಾ ನೀನು ಸಾಗಬೇಡ. ನಿನ್ನ ಜೀವಿತದಲ್ಲಿ ಏನು ಬಂದರೂ ಸಹ ಇದು ದೇವರು ನನಗೆ ಕೊಟ್ಟಂಥ ಶಿಲುಬೆ ಎಂಬುದಾಗಿ ಹೊತ್ತುಕೊಂಡು ಮುಂದುವರೆ, ನಿಶ್ಚಯವಾಗಿ ನಿನ್ನ ಪ್ರಯಾಣದಲ್ಲಿ ಓ ಸ್ತೋತ್ರ ದೇವರ ಆಶೀರ್ವಾದವ ಇರುವುದು. ಅದು ಮಾತ್ರವಲ್ಲ, ಕರ್ತನು ನಿನ್ನೊಡನೆ ಇದ್ದು ಅನೇಕ ವಿಷಯಗಳಲ್ಲಿ ಮಹತ್ತಾದ ಸಂಗತಿಗಳನ್ನು ಮಾಡುವರು. ಇವತ್ತು ದೇವರು ಪ್ರತಿಯೊಬ್ಬರಿಗೂ ನೆನಪಿಸಿ ಹೇಳುತ್ತಿದ್ದಾರೆ, ನಿನ್ನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನನ್ನು ಹಿಂಬಾಲಿಸು. ಹಾಗಿರುವುದಾದರೆ ಕಣ್ಗಳನ್ನು ಮುಚ್ಚೋಣ. ದೇವರೇ, ನನ್ನ ಜೀವಿತದಲ್ಲಿ ಇರುವ ಶಿಲುಬೆಯನ್ನು ಹೊತ್ತುಕೊಂಡು ನಿನ್ನನ್ನು ಹಿಂಬಾಲಿಸಿ ನಾನು ದೈವಿಕವಾದ ಆಶೀರ್ವಾದವನ್ನು ಪಡೀಲಿಕ್ಕೆ ಸಹಾಯ ಮಾಡಿರಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ಈ ಸುಂದರವಾದ ಈ ಬೆಳಗಿನ ಸಮಯದಲ್ಲಿ ಹೊಸ ದಿನಕ್ಕಾಗಿ ನಿಮ್ಮ ನಾಮವನ್ನು ಘನಪಡಿಸ್ತೇವೆ. ನಾವು ವಚನವನ್ನು ಧ್ಯಾನಿಸಿದ ಹಾಗೆ ದೇವರೇ, ನಮ್ಮ ಜೀವಿತದಲ್ಲಿ ಪ ನೀವು ದೇವರೇ ನಿಮ್ಮ ಮಹಿಮೆಗೋಸ್ಕರವಾಗಿ ನಮ್ಮ ಜೀವಿತದಲ್ಲಿ ಇರುವಂಥ ಆ ಶಿಲುಬೆಯನ್ನು ಹೊತ್ತುಕೊಂಡು ನಿಮ್ಮನ್ನು ಹಿಂಬಾಲಿಸಲಿಕ್ಕೆ ಸಹಾಯ ಮಾಡಿರಿ ಕರ್ತನ. ಅನೇಕ ಸಾರಿ ದೇವರೇ ನಾವು ಗುಣುಗುಟ್ಟುತ್ತೇವೆ, ನಮ್ಮನ್ನು ಕ್ಷಮಿಸ್ರಪ್ಪ. ಅನೇಕ ಸಾರಿ ದೇವರೇ ಏನಿದು ಎಲ್ಲ ಭಾರವಾದ ಈ ಶಿಲುಬೆ ಎಷ್ಟು ದಿವಸ ನಾನು ಹೊತ್ಕೋಬೇಕೆಂಬುದಾಗಿ ನಾವು ಹೇಳ್ತೇವೆ. ಆದರೆ ದೇವರೇ, ನೀವು ನಮ್ಮ ಶಿಲುಬೆಯನ್ನು ಹೊತ್ತುಕೊಂಡ್ರಿ, ನಮ್ಮ ಪಾಪ ಶಾಪವನ್ನು ಹೊತ್ತುಕೊಂಡ್ರಿ. ನಮ್ಮ ಜೀವಿತದಲ್ಲಿ ಬರುವ ಅನೇಕ ಕರ್ತನ ವಿಷಯಗಳು ಅದೆಲ್ಲವೂ ನಿಮ್ಮ ಮುಂದೆ ಚಿಕ್ಕದಾಗಿದೆ ಸ್ವಾಮಿ. ಅವುಗಳನ್ನು ಹೊತ್ತುಕೊಂಡು ನಿಮ್ಮನ್ನು ಹಿಂಬಾಲಿಸಿ ಸ್ವಾಮಿ. ದೇವರೇ, ನಮ್ಮ ಪರಲೋಕದ ಆ ಪ್ರಯಾಣವನ್ನು ದೇವರೇ ಓ ಸ್ತೋತ್ರ ಅದ್ಭುತವಾಗಿ ಮುಗಿಸಲಿಕ್ಕೆ ನಮಗೆ ಸಹಾಯ ಮಾಡ್ರಪ್ಪ. ನೀವು ನಮ್ಮನ್ನು ನಡೆಸ್ರಿ, ಬಲಪಡಿಸ್ರಿ. ನಮ್ಮ ಪ್ರಾರ್ಥನೆ ಕೇಳಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ಈ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಬ್ಬರನ್ನು ಸಹ ಬ್ಲೆಸ್ ಮಾಡ್ರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ಪ್ರತಿಯೊಬ್ಬರಿಗೂ ಒಂದೊಂದು ಶಿಲುಬೆ ಇದೆ. ಆ ಶಿಲುಬೆಯನ್ನು ಹೊತ್ತುಕೊಂಡು ನಾವು ಯೇಸುವನ್ನು ಹಿಂಬಾಲಿಸೋಣ. ಓ ಸ್ತೋತ್ರ, ಕರ್ತನ ತಾನೇ ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ.
ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.